ಹಾ ಆಗತ್ತು ಕಣ, ಆಗೋತು ಅರ್ಧ ಕೆಲ್ಸ. ಇನ್ ಬೆಟ್ಟ ಇಳಿದು ಬಿಟ್ರೆ ಪೂರ್ತಿ ಕೆಲಸ ಆದಂಗೆ ಕಣ. ನಡಿಯ ನಡಿಯ ಮಂಜ, ಹೋಗನ್ ಜಲ್ದು. ಲೋ ಲೋಕ, ನಾವಿಬ್ರು ಸೇರ್ಕೊಂಡ್ರೆ ಬರೀ ಬೆಟ್ಟದೂ ಅಲ್ಲ ಕಣ, ಹಿಮಾಲಯ ಪರ್ವತನೇ ಹೊತ್ತು ಬಿಡ್ತೀವಿ. ಹಂಗೆ ಕಿಲಾಡಿ ಕಿಲಾಡಿ ಜೋಡಿ ನಮ್ದು ಅಲ್ಲೇನ? ಹ್ಞೂ ಕಣಲ್ಲ ಮಂಜ, ನಾವಂದ್ರೆ ಸುಮ್ನೆನೆ ಆ ಫುಲ್ ಶಿರಾ ತಾಲೂಕ್ ಹವಾ ಹವಾ ಮೇಂಟೈನ್ ಮಾಡಿದೀವಿ. ಓಹೋ ಹವ ಎಂತದ ಹವ ನಿಂತ ಹವ. ನನ್ನ ಮಗನೇ ಕೇಳಿಸ್ಕೊಂಡಾರ ಯಾರ ನಮ್ಮ ಅಕ್ಕಿ ಕುಗ್ತಾರೋ ಬಾ. ಒಂದ ಬೆಟ್ಟದ ಹೋಗಿ ಕಿತ್ಕೊಂಬಿಟ್ರೆ ಶಿರಾ ತುಂಬ ಹವ ಇಕ್ಕೇನಿಂತ ಅವನ ನಡಿಯಾಸ್ಕೆ. ಹಾ, ಈ ನನ್ನ ಮಗ ಮಾತ್ರ ಬಾಯಿಗೆ ಬಂದಿದ್ದ ಡೈಲಾಗ್ ಹೇಳ್ಬೋದು, ನಾನು ಹೇಳಿರ್ ಮಾತ್ರ ಬೈತಾನೆ ಹಾಕೋನು ನನ್ನ ಮಗನೇ. ಯಾಸಕ್ಕೆ ಬಿಡತ್ತೋ ಅಯ್ಯ, ಈಗ ಹುಳಕ್ಕೆಲ್ಲಾನ ಟೈಮ್ ಇಲ್ಲ ನಮ್ತವ. ಹ್ಞೂ, ಆಲೆ ಕತ್ಲಾಗ್ತೈತೆ. ನೋಡಿ ನೋಡಿ ಫಸ್ಟ್ ಇಳಿಯನ, ಯಾತನ ಹುಳ ಹಪ್ತೆ ಬರೋಕ್ಕಿಂತ ಮುಂಚೆ. ನನ್ನ ಮಗನೇ ಆತ್ ನಡಿಯಲ್ಲ, ನೀನ್ ಇನ್ನೊಂದೇನ ಯಾತದನ ಹೇಳ್ತ, ಅವಾಗ ಹೇಳ್ತೀನಿ, ನಂಗೂ ಗೊತ್ತೇ ಟೈಮು. ಸೊ ಆತಕೊಂಡ್ ಬಿಡಲ್ಲ. ಏ ಯಾಸಕ್ಕೆ ಬಿಡು ಅಂದ್ರುನು ಅದನ್ನೇ ಕುಯ್ತಾನಪ್ಪ ಹಂಗೇನ. ಹ್ಮ್ ಹೆಂಗ ಜೊತೆಗ್ ಬಂದಿದೀವಿ, ಜಾಲ್ದು ಜೊತೆಗ್ ಹೋಗಂಬ, ಹ್ಮ್ ಜಾಸ್ತಿ ಲೇಟ್ ಆಗೋಕೈತಿಲ್ಲ ಅಂದ್ರೆ ನಾಳೆ ಒತ್ ಮುಣಕ್ತು ಕಣಲೇ ಲೋಕ ಬಾರಲ್ಲೋ. ಇವನ್ ಇಲ್ಲಿ ಬೆಟ್ಟ ತುದಿಗ್ ಬಂದ್ ಮುಂಚ್ಕೊಂಡವ್ನಿ. ಹ್ಮ್ ಹ್ಮ್ ನಾನೇನ್ ಮುಂಚ್ಕೊಂಡಿಲ್ಲ. ಹ್ಮ್ ನೋಡಿ ಹೋಗೋಣ, ಲೇಟ್ ಆಕೈತಿ. ಯಪ್ಪ, ಇದೇನ್ ಹಿಂಗೈತಿ? ಮ್ಯಾಕ್ ಹೊತ್ತು ಬಗ್ಗ ನಾವ್ ಆ ಕಡೆ ಹಾಸಿ ಬಂದಿದ್ದು. ಹ್ಮ್ ಇಲ್ಲಿ ನೋಡೇ ಇರ್ಲಿಲ್ಲ. ಇದೇನ್ ಹಿಂಗೈತೆ ಯಪ್ಪ, ಒಳ್ಳೆ ಗವಿ ಇದ್ದಂಗೈತೆ. ಆಗ ಲೋ ಮುಂಜ, ಇದು ಯಾತದೆಲ್ಲ ಹಿಂಗೈತೆ, ಗವಿ ಕರಡಿ ಗವಿ ಇದ್ದಂಗೈತೆಲ್ಲ. ಯಪ್ಪ, ಇಷ್ಟು ದೊಡ್ಡದೈತೆ ಅಂದ್ರೆ ಒಂದಿರಲ್ಲ ಕಣೋ ಕರಡಿ, ಅದ್ರ ಫ್ಯಾಮಿಲಿ ಎಲ್ಲ ಇರ್ತೈತೆ. ಹ್ಮ್ ಅವ್ರ ಅಜ್ಜಿ ತಾತ ದೊಡ್ಡಪ್ಪ ದೊಡ್ಡಮ್ಮ ಮಾಮ ಅತ್ತೆ ಎಲ್ಲ ಇರ್ತಾರೆ ಅನ್ಸ್ತೈತೆ ಅಲ್ವೇನಲ್ಲ? ಹ್ಮ್ ಮಾಮ ಅತ್ತೆ ಅತ್ತೆ ಮಗಳು ಎಲ್ಲ ಇರ್ತಾರೆ ನೋಡು. ನಿನಗೊಂದ್ ಹೆಣ್ಣು ನೋಡೋನೇನ ಇಲ್ಲನ? ನನ್ನ ಮಗನೇ, ನನಗ್ ಬಾಯಿ ಹಾಕೈತಿ ಇಲ್ಲಿ ಗವಿ ನೋಡಿ ಅಂದ್ರೆ ಈ ನನ್ನ ಮಗ ಹೆಣ್ಣು ನೋಡೋಣ ಅಂತ ಕೇಳ್ತಾನೆ. ಹ್ಮ್ ನನಗ್ ಬಾಯಿ ಹಾಕೈತ್ಕೊಳಲ್ಲ, ಅದಕ್ಕೆ ಹಂಗೊಂದೆ. ನನಗಿನ್ನೇನು, ನನಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂಗ ಐತೆ. ನನ್ ಮಗನೇ, ನನಗೂ ಇಲ್ಲಿ ಗಡ ಗಡ ನುಡ್ಕಂಗ ಐತೆ. ಹ್ಮ್ ಬಾ ಬಾ ಜಾಲ್ದ ಹೋಗೋಣ. ಆಮೇಲೆ ಯಾತನ ಬಂದು ಅಟ್ಯಾಕ್ ಮಾಡಿ ಪಾಸ್ಟೇನ ಒಳ್ಳೆ ವಂಚಿ ಕಟ್ಟಿದ್ದಂಗ ಇದೀವಿ. ಅವಕ್ಕೆ ಯಾತ್ಕು ಬರಲ್ಲ ನಾವಿಬ್ರು ಸೇರಿರುನು. ಅದಕ್ಕೆ ಜಾಲ್ದೋಗನ್ ಬಾರಲು, ಇನ್ ತಿರ್ಗಾ ಈ ಕಡೆ ತಲೆ ಹಾಕೋದು ಬೇಡ.
ಏ ಉಂಕಂಡ್ ನಡೆಯಲು ಮಂಜ, ಇನ್ ಯಾವ್ದಕ್ಕೂ ಈ ಕಡೆಗ್ ಬರೋದ್ ಬೇಡ. ನಡಿ ನಡಿ, ಫಸ್ಟ್ ಇಳಿದು ಹೋಗೋಣ. ಸೌಂಡ್ ಮಾಡ್ದಂಗೆ ಶಬ್ದ ಮಾಡ್ಬೇಡ, ನಡಿ ಹೋಗೋಣ. ಅಕ್ಕ ಲೋ ಲೋಕ, ಯಾವ್ದಲ್ಲ ಅದ್ ಸೌಂಡು? ಯಾವ್ದ ಗುಡ್ಡ ಅಲ್ಲಾಡ್ದಂಗ ಆತು ಕಣೋ. ನನ್ನ ಮಗನೇ, ಗೊತ್ತಿದ್ದು ಗೊತ್ತಿದ್ದನು ಆಡ್ಕೊಂತಿದ್ದೆ ನಾನೇ. ಊಸ್ ಬಿಡಂಗಾತು, ಊಸ್ ಬಿಟ್ಟಿದ್ ಸೌಂಡ್ ಅದು. ಹಾ, ಏನ್ ಹಂಗೆ? ಯಪ್ಪ, ನಾನೆಲ್ಲ ಎಲ್ಲ ಈ ಕಡೆಗೆ ಗುಡ್ಡ ಕುಸಿತ ಆಗಿ ಗುಂಡು ಗಿಂಡು ಇಳ್ಕೊಂತ ಐತೇನೋ ಕೆಳಕ್ಕೆ ಅನ್ಕೊಂಡೆಲ್ಲ. ಯಪ್ಪನ ಕೆಟ್ಟ ಹಂಗೆ ಬಿಡೋದು? ನನ್ನ ಮಗನೇ, ನಿಧಾನಕ್ಕೆ ಸೌಂಡ್ ಮಾಡ್ದಂಗ ಹೋಗೋಣ ಅಂತ ಅಂದ್ರೆ ಇವನಿಲ್ಲಿ ಬಂಡೆ ಬಂಡೆನೆ ಅಳ್ಳಾಡ್ತೈತೇನೋ ಅನ್ನಂಗ್ ಬಿಡ್ತಾವನಿದ್ದಿ. ಒಂಚೂರು ನಿಧಾನಕ್ಕೆ ಬಿಡಲ್ಲ. ಆಮೇಲೆ ಬಾಂಬ್ ಗಿಂಬ್ ಹಾಕಿ ಏನೋ ಅಂತ ನಾವು ಒಳಗಿರೋ ಕಳ್ಳೆಲ್ಲ ಬಂದು ಬಗ್ಗಿಗ್ದ ಬಿಡ್ಕೊಂಡು. ಏ ನನ್ನ ಮಗನೇ ಮುಂಜ, ಹಂಗ ಆಡ್ಕೊಂಬಿಡಕಣಲ್ಲ. ಹ್ಮ್ ನಾನೇನಲ್ಲಿ ಸೈಲೆನ್ಸರ್ ಇಕ್ಕೆಮ್ಲೆ ಮೆತ್ತಗ್ ಹೋಗಕ್ಕೆ? ಅದ್ನೇನ್ ಹಿಡ್ಕೊಂಬಕ್ಕಾಗೈತೇನಲ್ಲ ಊಸ್ ಹೋಗದ. ಮನೆಗ್ ಬೇರೆನಾ ಬ್ಯಾಳೆ ಆಲೂಗೆಡ್ಡೆ ಸಾರ್ ಮಾಡಿದ್ರ. ಬ್ಯಾಳೆ ಫಸ್ಟೇ ಗ್ಯಾಸ್ಟ್ರಿಕ್ ನೋಡು. ಒಂದ್ ರೋಟ ಕಾಳೆಲ್ಲನ ಜಾಸ್ತಿ ತಿನ್ಬಿಟ್ಟೆ ಕಣ, ಅದಕ್ಕೇನ ಡಮೇರ್ ಡಿಮೇರಮ್ಮಂಗ್ ಹೋಗ್ತಾವ ಅಷ್ಟೇ ಕಣಲ್ಲೋ ಮುಂಜ. ನನ್ನ ಮಗನೇ, ಬ್ಯಾಳೆ ಯಾಕಲ್ಲ ಹಂಗ್ ತಿಂತ ನೀನು? ಹ, ಆ ಈ ಸ್ಕೂಲ್ನಾಗ ನೋಡ್ರೆ ಆಲೂಗೆಡ್ಡೆ ಬೇಳೆ ಬೇಕು ಬೇಕು ಅಂತಾನ ಮಧ್ಯಾಹ್ನ ಬಿಸಿ ಊಟದಾಗೆ ನಮ್ ತಟ್ಟೆ ಇರೋದು ಹಾಕಿಸ್ಕೊಂಡ್ ತಿಂತ. ಹ, ಮನೆಗೂ ತಿಂತ. ಹ, ಅದೇನ್ ಕಂಡ್ ಹಿಡ್ದಿದ್ಯಲ್ಲ ಬ್ಯಾಳೆಗೆ, ಏನ್ ಕಂಡ್ಕೊಂಡಿದ್ಯಲ್ಲ ಹಂಗ್ ತಿಂತ? ಆ ನಾನೀಗ ಚೆನ್ನಾಗಿರ್ತೈತೆ ಅನ್ನಿಸ್ತು ತಿಂತೀನಿ. ನಿಂಗೆ ನನ್ನ ತೊಂದ್ರೆನೆ? ನಾನ್ ಬಾಳೆ ತಿನ್ನೋದ್ರಿಂದ ನನ್ ಮಗನೇ ತೊಂದ್ರೆನೆ ಅಂತ ಬೇರೆ ಕೇಳ್ತಿದ್ಯಾ? ಏನೋ ಬೇಡಲ್ಲು. ನೋಡಿಲ್ಲಿ ಎಂತ ಸ್ಥಿತಿಗ್ ತಕೊಂಬಂದಿದ್ಯ. ಕರಡಿ ಗುಹೆ ಮುಂದಕ್ ಬಂದ್ ನೀನು ದವೇರ್ ಧಿಮೇರ ನಂಗೆ ದೀಪಾವಳಿ ಪಟಾಕಿ ಕಿರಣ ನಂಗೆ ಡಮಾರ್ ಅನ್ಸಿರೆ, ಆಗ ಬಂದು ಕರಡಿ ನಮ್ಮನ್ನ ಹಿಡ್ಕೊಂಡು ಡಿಮೇರ್ ಅನ್ನಿಸ್ತಾವಲ್ಲ, ಆಗ ಯಾರು ಗತಿ ನಮ್ಗೆ? ಹಲೋ ಮಂಜ, ಆಕಳಿಕೆ ಬಿಕ್ಕಳಿಕೆನ ಕಂಟ್ರೋಲ್ ಮಾಡ್ಬೋದು ಕಣಲ್ಲ ಹೆಂಗನ ಮಾಡಿ. ಇದನ್ನ ಹೆಂಗನ ಮಾಡೋದು? ಹೆಂಗನ ಮಾಡ್ಕ. ಆ ನನ್ ಮಗನೇ, ಬಿಡ್ತಿರೋದ್ ನೀನ್ ತಾನೆ. ಹೆಂಗನ ಮಾಡು, ಒಟ್ನ ನಿಧಾನಕ್ ಬಿಡು. ಹ, ಸೌಂಡ್ ಪೌಂಡ್ ಮಾಡ್ರೆ ಏನೋ ಶಬ್ದ ಆಕೈತೆ ಅಂತ ಬಂದ್ಬಿಟ್ರೆ ನಮ್ ಕತೆ ಮುಗ್ದಂಗೆ. ಬಾರಪ್ಪ, ಜಲ್ದ ಹೋಗೋಣ ಇಲ್ಲಿಂದಾನ. ಏಲೋ, ಶಬ್ದ ಆದ್ರೆ ಯಾದ್ರಿಕೊಂಡು ಹತ್ರಕ್ ಬರಲ್ವಂತೆ ಕಣಲ್ಲ. ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಎಲ್ಲ ಮಾತಾಡ್ಕೊಂಬರೋವಾಗ. ಹ್ಮ್ ಹಾ, ಯಾದ್ರಕೊಂತವೆ ಅಲ್ಲ, ನೀನ್ ಬಿಡ್ತಿರೋ ಸೌಂಡಿಗೆ ಯಾದ್ರಕೊಂಬ್ಲೇಬೇಕು ಬಿಡಪ್ಪ, ನನ್ಗೆ ಭಯವಾಗಿತ್ತು. ಅಲ್ಲ ಕಣಲೋ ನನ್ ಮಗನೇ, ನಾನು ಹೇಳ್ತಿರೋದು ಏನ್ ಗೊತ್ತೇ? ಆ, ಒಂದ್ ಜೋರಾಗಿ ಆ, ಹಾಡ್ ಹೇಳ್ಕೊಂಡು ಹೋಗೋಣ. ಆ, ಯಾರೋ ಗೊತ್ತಾವ್ರೆ ಅಂತಾನ ಹತ್ರಕ್ ಬರಲ್ಲ. ಹ್ಮ್ ನನಗೆ ಹಾಡು ಪಾಡು ಹೇಳು ಅಂದ್ರೆ ಯಾತನ್ ತಕೊಂಡು ಸೆಣದ್ ಬಿಡ್ತೀನಿ. ನನ್ಗೆ ಈಗ್ಲೇನ ಬೆಟ್ಟ ಇಳಿಯಕೆನ ಸುಸ್ತಾಗ್ತೈತಿ ಅಂತದ್ರಾಗ ನನ್ ಮಗಂಗ್ ಹಾಡ್ ಬೇರೆ ಹೇಳ್ಬೇಕಂತೆ. ನಿನಗಲ್ಲ ಕಣಲೋ ಕೋಳಿ ಹುಂಜ ಹೇಳಿದ್ದು. ಓಹೋ, ಏನ್ ನನ್ನ ಮಗನ್ ಸಂಜೆ ತೆಗಡೆ ವಾಯ್ಸು, ಹಾಡ್ ಕೇಳ್ಬೇಕು ಕೇಳ್ಬೇಕು ಅನ್ನಿಸ್ತೈತಿ. ನನ್ನ ಮಗನೇ, ನಾನ್ ಹಾಡ್ ಹೇಳ್ತೀನಿ ಅಂತ ಹೇಳ್ತಿರೋದು.
ಹಾ, ನೀನು ಹಾಡು ಹೇಳ್ತೀಯ, ಇದು ಯಾವಾಗಲ್ಲ ಕಲ್ತೀಯ? ಹೊಸ ಪ್ರತಿಭೆ, ಹೊಸ ಪ್ರತಿಭೆ. ಹ್ಮ್ ಆತಳಪ್ಪ, ಹಾಡು ಹೇಳು. ಹೇಳೋರ್ನ ಬ್ಯಾಡ ಮಕ್ಕೈತೆ ಮಾರಾಯನ, ಹೇಳಪ್ಪ. ಆದ್ರೆ ನೀನ್ ಹಾಡು ಹೇಳ್ಬೇಕಾರೆ ಹೇಳು, ಆದ್ರೆ ಡಮಾರ್ ಡಿಮೇರ್ ಅಂತ ಬಾಂಬ್ ಮಾತ್ರ ಹಾಕ್ಬೇಡ ಕಣ. ಹಾ ಸರಿ ಸರಿ. ವಾಡ್ರ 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 ಇದು ಸರ್ಜಾಡ. ಲೋಕಿ, ಒಂದೇ ಒಂದು ರಿಕ್ವೆಸ್ಟ್ ಕಣ, ನೀನ್ ಆವಾಗ್ಲೇ ಡಮೇರ್ ಡಿಮೇರ್ ಅದನ್ನೇ ಬೇಕಾದ್ರೆ ಕಂಟಿನ್ಯೂ ಮಾಡು, ಆದ್ರೆ ಹಾಡ್ ಮಾತ್ರ ಹೇಳ್ಬೇಡ ಕಣ. ಇವನ್ ಯಾವನಲ್ಲ ಇವನು, ಯಾತ್ಕೂನು ಪ್ರೋತ್ಸಾಹನೆ ಮಾಡಲ್ಲ. ಹ್ಮ್ ಸರಿ ಸರಿ, ಹ್ಮ್ ನಿನ್ ಪ್ರೋತ್ಸಾಹತ್ಮಕ್ ಬೆಂಕಿ ಬಿಡ್ಲಿ. ನಡಿ ನಡಿ, ಫಸ್ಟ್ ಇಳ್ದೋಗ ನಡಿ. ಹತ್ ನೋಡವನ ಬಡ ಬಡ ಓಡೋಗಿದ್ದ. ತಡಿಯಲ್ಲ ಮಂಜ, ನಾನು ಬರ್ತೀನಿ. ಯಾ, ನಾನು ಎಷ್ಟು ದೂರ ಓಡ್ ಬಂದಿದ್ದೀನಿ. ಈ ನನ್ನ ಮಗ ಇನ್ನೂ ಗೊಣ್ಣ ಸೋರ್ಸ್ಕೊಂಡು ಹಾಲು ಬರ್ತಾವನಿ. ಬಾರಲೋ ಬೇಗ. ನನ್ ನಾನು ಎಷ್ಟು ಜೋರಾಗಿ ಓಡಿದ್ದೀನಿ, ನನ್ ಸಮಕ್ಕೆ ಓಡಕ್ ಆಗಲ್ವೇ ನಿಂಗೆ? ಆ ನಮ್ಮ ಮಗನೇ, ನಿನ್ ಕೈಯೆಲ್ಲ ಬಾ. ನಾನು ಯಾರೆಲ್ಲ ಸಿಂಹ ಸಿಂಹ, ಈ ಸಿಂಹನ ಮ್ಯಾಚ್ ಮಾಡಕ್ಕೆ ಇನ್ನೊಂದ್ ಸಿಂಹನೇ ಬರ್ಬೇಕು. ನಿಮ್ಮಂತರ ಕೈಲೆಲ್ಲ ಆಕೈತ್ ಬಾರಲ್ಲ ಗೊಣ್ಣೆ. ಹಾ ಅದು ನಿಜಾನೇ, ಈ ಗೊಣ್ಣೆ ಕುರಿಗಳೆಲ್ಲ ಸಿಂಹ ಆಗಕ್ ಆಕೈ ಆಗಣಪ್ಪ. ಸಿಂಹ ಯಪ್ಪ, ಇದೇನಪ್ಪ ದೇವ್ರ ಮಾಡೋದು? ಈ ಸಿಂಹ ಯಮ್ಮ ಯೋಸ್ತಿದಿಂದ ಹೊಸ್ಕೊಂಡಾಯ್ತು. ಸಿಗಾಕೊಂಡ್ರೆ ಗೋಬಿ ಮಂಚೂರಿ ತಿಂದಂಗೆ ತಿಂದ್ಬಿಡ್ತೈತೆ ನಮ್ಮಿಬ್ಬರು. ನಾನು ಯಪ್ಪ. ಏ ಲೋ ಮಂಜ, ಅದು ಎಷ್ಟು ಜೋರ ಓಡೋಗ್ತೀಯಲ್ಲ, ಒಂದ್ರ ಒಟ್ಟು ನಿಧಾನಕ್ಕೆ ಹೋಗಕ್ಕಾಗಲ್ವೇ? ಲೇ ನಾಯಿ ಮುಚ್ಚೋ ಬಾಯಿ, ಆ ಕಡೆಗೆ ಸಿಂಹ ಐತೆ ಕೊಡೋ, ಜೋರಾಗಿ ಮಾತಾಡ್ಬೇಡ ನನ್ನ ಮಗನೇ ಗೊಣ್ಣೆ ಸುರ್ಕ. ನನ್ನ ಮಗನೇ ಸ್ಟಾರ್ಟ್ ಮಾಡ್ದ ಇವನಾಲೇನ. ನಾನ್ ಸಿಂಹ ಹುಲಿ ಅಂತ ಬಿಲ್ಡಪ್ ತಗೊಂಬಕ್ಕೆ ತೋಗದಿತ್ಲಿಂದ ಪಟ್ಟ ಸೇರ್ಕೊಯ್ತೀನಿ ನನ್ನ ಮಗನೇ. ಇನ್ನೊಂದ್ಸತಿ ಏನನ ನಾನ್ ಸಿಂಹ ಹುಲಿ ಅಂತ ಏನನ ಬಿಲ್ಡಪ್ ಕೊಡಕ್ ಸ್ಟಾರ್ಟ್ ಮಾಡ್ದೆ, ಸಿಂಹನ್ ಹಿಡ್ಕೊಂಡು ಬೇಕ್ ಮಾಡಕ್ ಕೊಡ್ತೀನಿ ನನ್ ಮಗನೇ. ಅಯ್ಯೋ ನಾಯಿ, ಜೋರಾಗಿ ಮಾತಾಡ್ಬೇಡ, ಈ ಕಡೆಗ್ ಬಂದ್ ಸಾಯೋ. ಹಾ ಯವ್ವ, ವಾದೆ ಮುಗೀತು ನಮ್ ಕತೆ ಇವತ್ತಿಗೆ. ನನ್ನ ಮಗನೇ ಮಂಜ, ನೀವ್ ಯಾವ ಯಾವಳ ಅವಳು ಆ ತದ್ಲಿ, ಆ ಬಿಕ್ಲಿಕ್ಕಿ, ಅವಳು ಯಾರ ಬೆಟ್ಟದ ತಾಂಬಂತು ಅಂತ ನನ್ನ ಮಗ ನನ್ನ ಕರ್ಕೊಂಬಂದು ಸಿಂಹಕ್ಕೆ ಆಹಾರ ಮಾಡ್ತೀಯಲ್ಲೋ ನನ್ನ ಮಗನೇ ಕೋಳಿ. ಅಯ್ಯೋ, ಇವತ್ತಿ ಸಿಂಹ ನಮ್ಮನ್ ತಿಂದಾಕಿರೆ. ನಮ್ಮ ಅಪ್ಪ ದಿನ ಬೆಳಿಗ್ಗೆ ಹತ್ತತ್ತು ರೂಪಾಯಿ ಗುಡ್ಡೆ ಬಿಸ್ಕತ್ ತಗೊಂಡ್ ಬರೋದು, ಅದನ್ನ ಯಾರು ತಿಂತಾರಪ್ಪೋ?
ವಾರಕ್ಕೆ ಎರಡು ಸತಿ ಮೂರ್ ಸತಿ ರಾತ್ರಿ ಹತ್ತು ಗಂಟೆ ಮೇಲೆ ಬೋಂಡ ಮಾಡ್ಕೊಡ್ರಿ ಅಂತ ಹೇಳಿ ಬೋಂಡ ಮಾಡಿಸ್ಕೊಂಡ್ ತಿಂತಿದ್ದೆ. ಇನ್ಯಾರಪ್ಪ ಬೋಂಡ ಮಾಡ್ಕೊಡ್ತಾರೆ ನನಗೆ? ಹಾ, ಬೋಂಡ ಮಾಡ್ಕೊಡೋರು ಇರ್ತಾರೆ, ತಿನ್ನನಲ್ಲ ಸಾಯೋದು. ಅಯ್ಯೋ, ಮಾಡಿರೋ ಬೋಂಡ ತಿನ್ನಕ್ ನಾನೇ ಇರಲ್ವಲ್ಲಪ್ಪ ದೇವ್ರೇ. ನಮ್ಮ ಅಜ್ಜ ಹೇಳೋದು, ಆ ಪಂಡ್ರಪಟ್ನಂಗಡ್ಡೆ ಮುಂಜಿನ ಜೊತೆಗೆ ತಿರ್ಗಾಗ ಹೋಗ್ಬೇಡ ಅಂತ ಹೇಳೋದು. ಈ ನನ್ನ ಮಗ ಬ್ಯಾಡ ಬೇಡ ಅಂದ್ರು ಕರ್ಕೊಂಬಂದ. ಕರ್ಕೊಂಬಂದು ಸಿಂಹದ ಬಾಯಿಗೆ ಇಕ್ಕಿನಲ್ಲಪ್ಪ, ಗುಡ್ಡದ್ರಂಗಪ್ಪ ಕಾಪಾಡಪ್ಪ. ಲೇ ಗೊಣ್ಣೆ ಸುರ್ಕ್ ನನ್ ಮಗನೇ, ನಾವ್ ಬಂದಿದೀವಿ ಅಂತ ಸಿಂಹಕ್ಕಿನ್ನ ಗೊತ್ತಿಲ್ಲ ಕಣೋ. ನೀನ್ ನೋಡ್ರೆ ನೀನನ್ನ ಬಾ ಬಾ ತಿನ್ನು ನಮ್ಮನ್ನ ಅಂತನ ಆಫರ್ ಕೊಡ್ತಿದ್ಯಲ್ಲ, ಸುಮ್ಮನ್ ಕೂಕೊಳ್ಳಲ್ಲ. ನಿನ್ ಕಾಲಿಗೆ ಬೀಳ್ತೀನಿ ಕಣೋ ಲೋಕ, ಸುಮ್ನೆ ಸೌಂಡ್ ಮಾಡ್ಬೇಡ. ಸೌಂಡ್ ಕೇಳಿಸ್ಕೊಂಡ್ರಿ ಎದ್ಗಿದ್ ಬಂದತು. I am really sorry ಕಣೋ ಮಂಜ. ಸಾರಿ ಯಾತ್ಕಲ್ಲ ಲೋಕ, ಸಾರಿ ಕೇಳ್ತಿದ್ದೆ ಸೈಲೆಂಟ್ ಆಗಿರೋ ಒಂದಿದ್ಕೆ. ಹಂಗಲ್ಲ ಕಣೋ ಮಂಜ, ನಾನ್ ಸೈಲೆಂಟ್ ಆಗಿದ್ರುನು. ಹ್ಮ್, ನೀನ್ ಸೈಲೆಂಟ್ ಆಗಿದ್ರುನು ಯಾತದು? ಹಾ, ಅಯ್ಯೋ ನನ್ನ ಮಗನೇ, ನೀನು ಯಾವ್ದೋ ಇದು ಬ್ಯಾಳೆ ತಿಂದು ಊಸ್ಬಿಡ್ತೀಯಲ್ಲೋ ಅಪ್ಪ ನನ್ನ ಮಗನೇ. ಸುಮ್ಕಿರೋ ಯಪ್ಪ, ಏನೋ ಸೌಂಡ್ ಆಕೈತೆ ಅಂತ ಬಂದ್ಗಿಂದ ಹಿಡ್ಕೊಂಡು ಬಗಿಟೈತ್ ಕಣೋ, ಸುಮ್ಕಿರೋ. ಲೋ, ನಾನೇನ್ ಬೇಕು ಬೇಕು ಅಂತ ಬಿಡ್ತೀನೇನಲ್ಲ, ಅದೇ ಬಂದ್ಬಿಡ್ತೈತೆ, ತಡ್ಕೊಂಬಕ್ ಆಗಲ್ಲ. ಲೋ ಮಂಜ, ಟೆನ್ಷನ್ ಈಗ ಜಾಸ್ತಿ ಬರ್ತಾವ ಕಣಲ್ಲ. ಯಪ್ಪ ಸುಮ್ನಿರ ಸುಮ್ನಿರ, ಒಂದ್ ಕೆಲ್ಸ ಮಾಡೋಣ. ಹ್ಮ್, ಈಗ ಬಂದ್ ದಾರಿಗೆ ವಾಪಸ್ ಇನ್ನೊಂದ್ ದಾರಿ ಐತಲ್ಲ, ಅಲ್ಲಿ ಅಲ್ಲಾಸಿ ಹೋಗ್ಬಿಡೋಣ ಕಣೋ. ಹ್ಮ್, ಅದಕ್ಕೆ ನಾ ಶಬ್ದ ಮಾಡ್ಬೇಡ, ಹಂಗೆ ಹೋಗ್ಬಿಡೋಣ. ಇದಕ್ಕೇನ ಸಿಗಾಕೆಂಡ್ರೆ ನಾ ಶ್ರದ್ಧಾಂಜಲಿನೇ. ನಾಳೆಗ್ ಸ್ಕೂಲಿಗೆ ರಜಾ ಕೊಡ್ತಾರೆ, ನಾವಿಬ್ರದ್ದು ಫೋಟೋ ಹಾಕ್ಬಿಟ್ಟು ಬಡ ಬಡ ಆಗದ್ ಬೇಡ. ಈ ಕಡೆ ಆಸೆ ನಮ್ಮ ಮೆತ್ತಕ್ ಹೋಗೋಣ. ಬಾಯ್ತ ಬಾಯ್ತ. ಏ ಒಡೆಗಲೆ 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 ಒಡೆಗಲೆ. ಲೋ ಮಂಜ ತಡಿಯ, ನಾನು ಬಂದೆ, ಬಿಟ್ಟೋಗ್ಬಿಡ ಕಣೋ. ಲೋ ಬೇಗ ಬಾರಲ್ಲ ಈ ನನ್ನ ಮಗ, ನೀನು ಊಸ್ ಬಿಟ್ಕೊಂಡು ಊಸ್ ಬಿಟ್ಕೊಂಡು ನಿಧಾನಕ್ಕೆ ಬಂದ್ರೆ ಜಾಸ್ತಿ ಬಾ. ಯಪ್ಪ ಅಯ್ಯಪ್ಪ, ಲೋ ಮಂಜ, ಇನ್ನೊಂದ್ಸತಿ ಇಂಥವೆಲ್ಲ ಮಾಡ್ಬೇಡ ಕಣಲ್ಲೋ. ಏ, ಪ್ರಾಣ ಹೋಗಿತ್ತೆಲ್ಲೋ. ಯವ್ವ ಯವ್ವ ಯವ್ವ, ಸಿಂಹ ಹೆಂಗಿತ್ತು ಯಮ್ಮನ ಕೆಟ್ಟೆ ಆದ್ರೂ ಉಗ್ರ ಹೆಂಗಿತ್ತು, ಹೊಲ್ದ ಹೆಂಗಿತ್ತು, ಬಾಳ ಯೋಟುದ್ದಕ್ಕಿತ್ತು. ನಾವೇನ ಸಿಗಾಕೊಂಡಿದ್ರೆ ಯಮ್ಮನ ಕೆಟ್ಟೆ ವೆಜಿಟೇಬಲ್ ಬಾತ್ ಮಾಡ್ಕೊಂಡ್ ತಿಂದ್ಬಿಟ್ಟಿರೋದಿಲ್ಲಲ್ಲ.
ಅಮ್ಮ, ಎಸೆಟ್ಕೊ ಬಿಡಲ್ಲ ಲೋಕ. ಇನ್ನೊಂದ್ಸತಿ ಹಿಂಗೆಲ್ಲ ರಿಸ್ಕ್ ತಕೊಂಬದ್ ಬೇಡ. ಹ್ಞೂ ಹ್ಞೂ ಸಿಂಹ ಯಪ್ಪನ ಕೆಟ್ಟೆ. ಮನೆಗೆ ಯಾರಿಗೂ ಹೇಳ್ಕೊಂಬೇಡ. ಹಾ ಹ್ಞೂ, ಮನೆಗೆ ಹೇಳಿದ್ರೆ ಇನ್ನು ಆಸೆಗೆ ಬಿಡಲ್ಲ, ಆಟ ಆಡಕ್ಕೂ ಬಿಡಲ್ಲ. ಹಾ, ಯಾರಿಗೂ ಹೇಳೋದು ಬೇಡ. ಹ್ಮ್ ಹಿಂಗ್ ಸಿಂಹ ಇತ್ತು ನೋಡಿವಿ ನಾವು, ತಪ್ಪಿಸ್ಕೊಂಬದ್ವಿ ಅಂತಾನೆ. ಸುಮ್ಮನೆ ಇಲ್ಲೇ ಎಲ್ಲ ನಾವು ಆಟ ಆಡ್ತಿದ್ವಿ, ಟಿವಿ ನೋಡ್ತಿದ್ವಿ ಹ್ಮ್ ಅಂತ ಹೇಳೋಣ. ನಮ್ಮ ಮನೆಗೆ ನಾನು ಲೋಕಾರ್ಮ ಅಂತಾಗಿದ್ದೆ ಅಂತೀನಿ, ನೀನು ಮುಂಜಾರ್ ಮನೆಗಿದ್ದೆ ಅಂತ ಹೇಳು. ಹಾ ಹ್ಮ್ ಹೇಳೋದ್ ಬೇಡ, ಹಿಂಗ್ ಹಿಂಗೆಲ್ಲ ಹೋಗಿದ್ವಿ ಅಂತಾನೆ. ಹ್ಞೂ ಕಣಲೋ ಮಂಜ, ಸರಿ ಸರಿ. ಸ್ನೇಹಿತರೆ, ನೋಡಿರ ಸಿಂಹ ಹೆಂಗಿತ್ತು? ಯಪ್ಪ, ನಾವು ಜಸ್ಟ್ ಜಸ್ಟ್ ತಪ್ಪಿಸ್ಕೊಂಬಂದ್ವಿ. ಇಲ್ಲ ಅಂದಿದ್ರೆ ಬೆಳಗ್ಗೆಗೆ ಸ್ಕೂಲಿಗೆ ರಜಾ ಕೊಡೋರು. ಹ್ಮ್ ಹ್ಮ್ ಸರಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೇನ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ. ಹ್ಮ್ ಹ್ಮ್ ಸರಿನಪ್ಪ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹ್ಮ್, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಹ್ಮ್ ಈಗ ಆಗ ತಡ ಆತು, ಮಂತಕ್ ಹೋಗ್ಬೇಕು. ಹ್ಮ್ ಹೋಗ್ತೀವಿ, ಟಾಟಾ ಟಾಟಾ.